Audio Jungle. Audio Jungle.
ನರೇಗಲ್ನ ಶ್ರೀ ಅನ್ನದಾನ ವಿಜಯ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಕ್ರೀಡಾ ಸಾಧನೆ. ದ್ರೋಣಾಚಾರ್ಯ ಕ್ರೀಡಾಂಗಣ ರೋಣದಲ್ಲಿ ನಡೆದ ತಾಲೂಕು ಮಟ್ಟದ ವೈಯಕ್ತಿಕ ಹಾಗೂ ಗುಂಪು ಕ್ರೀಡಾಕೂಟದಲ್ಲಿ ಶ್ರೀ ಅನ್ನದಾನ ವಿಜಯ ಪ್ರೌಢ ಶಾಲೆಯ ನರೇಗಲ್ನ ವಿದ್ಯಾರ್ಥಿಗಳಾದ ಪಿವಿ ಹಿರೇಮಠ ಅವರು ಇನ್ನೂರು ಮೀಟರ್ ಓಟದಲ್ಲಿ ಪ್ರಥಮ ಮತ್ತು ನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಎಸ್ ಎ ವಣಗೇರಿಯವರು ನಾಲ್ಕುನೂರು ಮೀಟರ್ ಪ್ರಥಮ ಹಾಗೂ ಮುನ್ನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ಎಸ್ ಎಂ ಸಂಕಣ್ಣವರು ಎಂಟುನೂರು ಮೀಟರ್ ಓಟದಲ್ಲಿ ಪ್ರಥಮ ಹಾಗೂ ನಾಲ್ಕುನೂರು ರಿಲೇಯಲ್ಲಿ ಮೀಟರ್ ರಿಲೇಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೂ ಆರ್ ಎನ್ ಮಣ್ಣೋಡರವರು ನೂರು ಮೀಟರ್ ರಿಲೇಯಲ್ಲಿ ಪ್ರಥಮವನ್ನು ಪಡೆದಿದ್ದಾರೆ. ಹ್ಯಾಮರ್ನಲ್ಲಿ ದ್ವಿತೀಯ, ಗುಂಡು ಎಸೆತದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಎಫ್ ಕೆ ಗಡಾದವರು ಸಾವಿರದ ಐದುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಶಶಾಂಕ್ ಶರಣಪ್ಪ ಅವರು ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಎನ್ ಪಿ ಶಿಂದೆ ಅವರು ಐದು ಕಿಲೋಮೀಟರ್ ನಡಿಗೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಗುಂಪು ಆಟ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಮೇಲಿನ ಎಲ್ಲ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ ಪರಮ ಪೂಜ್ಯ ಶ್ರೀಗಳು, ಸರ್ವ ಆಡಳಿತ ಮಂಡಳಿಯವರು, ಮುಖ್ಯೋಪಾಧ್ಯಾಯರು ಹಾಗೂ ಸರ್ವ ಸಿಬ್ಬಂದಿಯವರು ಮಾರ್ಗದರ್ಶಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ತಿಳಿಸಿದ್ದಾರೆ. ವರದಿ media head S B Sankanagoudar.